ಈಗಾಗಲೇ ತಮಗೆಲ್ಲ ಗೊತ್ತಿದಂತೆ ಆ ಶ್ರೀ ಮಹಾಲಕ್ಷ್ಮಿ ದೇವಿ ಜಾತ್ರೆಯ ಸಂದರ್ಭದಲ್ಲಿ ರಾಸಾಯನಿಕ ಯುಕ್ತ ಹಾಗೂ ಕಳಪೆ ಗುಣಮಟ್ಟದ ಭಂಡಾರನ್ನ ಮಾರಾಟ ಮಾಡಬಾರ್ದು ಅಂತೇಳಿ ಈಗಾಗಲೇ ನಾವು ದಿನಪತ್ರಿಕೆಗಳಲ್ಲಿ ಅದು ಪ್ರಕಟಣೆ ಕೊಟ್ಟಿದ್ವಿ ಒಂದು ವೇಳೆ ಅದನ್ನ ಮಾರಾಟ ಮಾಡ್ಬೇಕಂದ್ರ ನಾವು ಸೂಚಿಸಿದಂತ ನಗರಸಭೆಯಿಂದ ಅನುಮತಿ ನೀಡಿದಂತ ಸ್ಥಳದಲ್ಲಿ ಆ ಶಾಂಪಲ್ ಅನ್ನು ಒಂದು ಆಹಾರ ಆಹಾರ ಸುರಕ್ಷತಾ ಅಧಿಕಾರಿ ಅವರಿಗೆ ಕೊಟ್ಟು ಅದನ್ನು ಟೆಸ್ಟ್ ಶಾಂಪಲ್ ಮಾಡಿಸಿ ಓಕೆ ಬಂದಿದ್ರೆ ಮಾತ್ರ ಅದನ್ನು ಸ್ಟಾಕ್ ತರಿಸಿ ನಗರಸಭೆಯಿಂದ ಅನುಮತಿ ಪಡೆದುಕೊಂಡು ಮಾರ್ಬೇಕಂತ ಹೇಳಿ ನಾವು ಪ್ರಕಟಣೆ ನೀಡಿದ್ವಿ ಆ ಪ್ರಕಟಣೆ ಕಾಲಾವಧಿನೂ ಮುಗಿತು ಈಗಾಗಲೇ ನಾವು ಅದನ್ನು ಇವತ್ತಿನ ದಿವಸ ಪೊಲೀಸ್ ಇಲಾಖೆ ಹಾಗೂ ನಗರಸಭೆಯಿಂದ ನಾವು ಒಂದು ತಂಡ ಮಾಡಿಕೊಂಡು ಮಾರುಕಟ್ಟೆಯಲ್ಲಿ ಪರಿಶೀಲನೆ ಮಾಡುವಂತಹ ಸಂದರ್ಭದಲ್ಲಿ ಶ್ರೀ ಎಸ್ ಸಿ ಬೀಳೂರ್ ಅವರ ಒಂದು ಈ ಅಂಗಡಿಯಲ್ಲಿ ಯಾವುದೇ ಪರವಾನಿಗೆ ಇಲ್ಲದೆ ಈ ಒಂದು ಭಂಡಾರನ್ನ ಅವರು ದಾಸ್ತಾನು ಮಾಡಿದ ಪ್ರಯುಕ್ತ ಈ ಒಂದು ಐದು ಚೀಲ ಭಂಡಾರನ್ನು ಅಂತ ಅಂದಾಜು ಸುಮಾರು ಒಂದು ಎಷ್ಟು ಕಿಲೋ ಅಂದಾಜು ಒಂದು ಎರಡ್ ನೂರ ಐವತ್ತು ಕಿಲೋ ಒಂದು ಭಂಡಾರನ್ನ ನಾವು ಇದು ಸೀಸ್ ಮಾಡ್ತಾ ಇದೀವಿ ಅಲ್ಲ ಪರವಾನಿಗೆ ತೆಗೆದುಕೊಂಡಿರ್ಬೇಕು ಆ ಶಾಂಪಲ್ ಅನ್ನು ಭಂಡಾರ ಅಂತ ಹೇಳಿ ಈಗ ಆಹಾರ ಸುರಕ್ಷಾ ಅಧಿಕಾರಿಗಳು ಸಹ ಹೇಳಿದ್ದಾರೆ ಆದ್ರೆ ಅದನ್ನ ಟೆಸ್ಟ್ ಮಾಡಿಸ್ಬೇಕು ಟೆಸ್ಟ್ ಮಾಡಿಸ್ಬೇಕಾಗಿತ್ತು ಟೆಸ್ಟ್ ಮಾಡಿಸಿಲ್ಲ ಅಂದ್ರೆ ಅದರದ್ದು ಕ್ವಾಲಿಟಿ ನಮ್ಗೆ ಗೊತ್ತಾಗುದಿಲ್ಲ ಹೀಗಾಗಿ ಇದನ್ನ ಇಲ್ಲದೆ ಮಾರಾಟ ಮಾಡ್ತಾ ಇದಾರೆ ಅಂತ ಹೇಳಿ ನಾವು ಅದನ್ನ ಸೀಸ್ ಮಾಡ್ತಾ ಇದೀವಿ ಇದೇ ಮೊದಲನೇ ಅಂಗಡಿ ನಾವು ಇವತ್ತೇ ಪ್ರಾರಂಭ ಮಾಡಿದೀವಿ ಇವತ್ತೇ ಇದನ್ನ ಈ ಒಂದು ಸುಮಾರು ನಾಲ್ಕೈದು ಅಂಗಡಿಗಳನ್ನ ನಾವು ಪರಿಶೀಲನೆ ಮಾಡಿ ಕೊಂಡವಾಗ ಅಲ್ಲಿ ಯಾವುದೇ ಬಂಡಾರ ಸ್ಟಾಕ್ ಇರ್ಲಿಲ್ಲ ಇಲ್ಲಿ ಬಂದಾಗ ಇಲ್ಲಿ ಒಂದು ಐದು ಚೀಲ ನಾವು ಬಂಡಾರನ್ನ ಕಂಡು ಬಂದಿದೆ ಸ್ಟಾಕ್ ಮಾಡಿರುವ ಎಚ್ಚರಿಕೆ ಎಚ್ಚರಿಕೆ ಅಂದ್ರೆ ಇದು ಆರೋಗ್ಯಕ್ಕೆ ಒಳ್ಳೇದಲ್ಲ ಯಾಕಂದ್ರೆ ಜಾತ್ರೆ ಸಮುದ್ರದಲ್ಲಿ ಲಕ್ಷಾಂತರ ಜನ ಸೇರ್ತಾರೆ ಇದೇನಾಗ್ತದ ಭಂಡಾರ ಇದನ್ನ ಏನಾಗ್ತದೆ ಇದರಿಂದ ಚರ್ಮದ ಮೇಲೆ ಬಹಳ ದುಷ್ಪರಿಣಾಮ ಬೀರ್ತದೆ ಕಣ್ಣಿನ ಮೇಲೆ ದುಷ್ಪರಿಣಾಮ ಬೀರ್ತದೆ ಜನರ ಆರೋಗ್ಯ ಸುರಕ್ಷತೆ ದೃಷ್ಟಿಯಿಂದ ಒಳ್ಳೆ ಕೊಡೋ ಗುಣಮಟ್ಟ ಭಂಡಾರನ್ನ ಮಾರಾಟ ಮಾಡಿದ್ರೆ ಒಳ್ಳೇದು ಅಂತ ಹೇಳಿ ನಮ್ಮ